Mahalakshmi motivation ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗುರಿ ಸಾಧನೆಗೆ ಕೇವಲ ಏಳು ಹೆಜ್ಜೆಗಳು ಮಾತ್ರ. ಮೊದಲನೆಯ ಹೆಜ್ಜೆ ಆತ್ಮವಿಶ್ವಾಸ. ನಾವು ಮಾಡುವ ಕಾರ್ಯದಲ್ಲಿ ಗೆದ್ದೇ ಗೆಲ್ಲುತ್ತೇವೆ, ಗುರಿ ಮುಟ್ಟೇ ಮುಟ್ಟುತ್ತೇವೆ ಎನ್ನುವ ಆತ್ಮವಿಶ್ವಾಸ ನಮ್ಮಲ್ಲಿರಬೇಕು. ಎರಡನೆಯ ಹೆಜ್ಜೆ ಧೈರ್ಯ. ನಾವು ಮಾಡುವ ಕಾರ್ಯದಲ್ಲಿ ಯಾವುದೇ ಅಡೆತಡೆ ಬಂದರೂ ಅದನ್ನು ಎದುರಿಸಿ ಗೆಲ್ಲುತ್ತೇವೆ ಎನ್ನುವ ಧೈರ್ಯ ನಮ್ಮಲ್ಲಿರಬೇಕು. ಮೂರನೆಯ ಹೆಜ್ಜೆ ನಿಷ್ಠೆ. ನಾವು ಮಾಡುವ ಕೆಲಸವನ್ನು ನಿಷ್ಠೆಯಿಂದ ಮತ್ತು ಇಷ್ಟದಿಂದ ಮಾಡಿದರೆ ಏನನ್ನಾದರೂ ಸಾಧಿಸಬಹುದು. ನಾಲ್ಕನೆಯ ಹೆಜ್ಜೆ ಅಚಲ ನಂಬಿಕೆ. ನಾವು ಮಾಡುವ ಕೆಲಸದಲ್ಲಿ ಗುರಿ ಮುಟ್ಟೇ ಮುಟ್ಟುತ್ತೇವೆ ಎನ್ನುವ ನಂಬಿಕೆ ನಮ್ಮಲ್ಲಿರಬೇಕು. ಐದನೆಯ ಹೆಜ್ಜೆ ನ್ಯಾಯ. ನಾವು ಗುರಿ ಮುಟ್ಟುವುದು ಸ್ವಲ್ಪ ತಡವಾದರೂ ಪರವಾಗಿಲ್ಲ, ಆದರೆ ನ್ಯಾಯಯುತವಾಗಿರಬೇಕು. ನಾವು ನ್ಯಾಯದಿಂದ ಮಾಡುವ ಕೆಲಸ ಯಾವತ್ತೂ ನಮ್ಮನ್ನು ಕೈ ಬಿಡುವುದಿಲ್ಲ. ಆರನೆಯ ಹೆಜ್ಜೆ ನಿರಂತರ ಪ್ರಯತ್ನ. ನಾವು ಏನನ್ನಾದರೂ ಸಾಧನೆ ಮಾಡಲು ನಿರಂತರ ಪ್ರಯತ್ನ ಬೇಕು. ಸೋಲುವುದು ಸಹಜ, ಆದರೆ ಸೋತೆ ಎಂದು ಮುಂದಿಟ್ಟ ಹೆಜ್ಜೆಯನ್ನು ಹಿಂದೆ ಇಡುವುದಲ್ಲ, ಮತ್ತೆ ಮತ್ತೆ ಪ್ರಯತ್ನ ಮಾಡಿ ಗೆಲುವು ನಮ್ಮದಾಗಿಸಬೇಕು. ಏಳನೆಯ ಹೆಜ್ಜೆ ತಾಳ್ಮೆ. ನಾವು ಯಾವುದೇ ಕೆಲಸವನ್ನು ಮಾಡಿ ಗುರಿ ಮುಟ್ಟಲು ಮತ್ತು ಜಯ ಸಾಧಿಸಲು ಸಮಯ ಬೇಕಾಗುತ್ತದೆ. ಅದನ್ನು ಕಾಯುವ ತಾಳ್ಮೆ ನಮ್ಮಲ್ಲಿರಬೇಕು. ಹೀಗೆ ಆತ್ಮವಿಶ್ವಾಸ, ಧೈರ್ಯ, ನಂಬಿಕೆ, ನಿಷ್ಠೆ, ನ್ಯಾಯ, ನಿರಂತರ ಪ್ರಯತ್ನ ಮತ್ತು ತಾಳ್ಮೆಯಿಂದ ವರ್ತಿಸಿದರೆ ಗುರಿ ಮುಟ್ಟೇ ಮುಟ್ಟುತ್ತೇವೆ ಮತ್ತು ಜೀವನದಲ್ಲಿ ಏನನ್ನಾದರೂ ಸಾಧಿಸಿಯೇ ಸಾಧಿಸುತ್ತೇವೆ..